G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ಹಲ್ಲೆ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಹೆಚ್ಚುತ್ತಾ ಇದೆ. ವಿನಾಯಕ್ ಚಂದ್ರಕಾಂತ್ ಮಾತೇವಾಡಿ, ವಯಸ್ಸು ಹದಿನೇಳು ಎಂಬ ಯುವಕನ ಮೇಲೆ ಹಾಡು ಹಗಲೇ ಒಬ್ಬ ಯುವಕ ಮನೆ ಒಳಗೆ ನುಗ್ಗಿ ಸುಮಾರು ಹನ್ನೊಂದು ಜನರು ಸೇರಿ ಯುವಕನ ಮೇಲೆ ಹಲ್ಲೆಯನ್ನು ಮಾಡಿದ್ದಲ್ಲದೆ ಈತನಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಈತನ ಸಂಬಂಧಿಕರು ಜಗಳ ಬಿಡಿಸಲಿಕ್ಕೆ ಹೋದಾಗ ಅವರಿಗೂ ಕೂಡ ಕೆಟ್ಟ ಶಬ್ದಗಳಿಂದ ಬೈದು ನಮ್ಮ ಮೇಲೆಯೂ ಕೂಡ ಹಲ್ಲೆ ಮಾಡಿರುತ್ತಾರೆ ಅಂತ ಸಂಬಂಧಿಕರಾದ ಸುನೀತಾ ಕಾಂಬ್ಳೆ ಹಾಗೂ ಸುವರ್ಣ ಇವರು ಮಾಧ್ಯಮಗಳಿಗೆ ಹೇಳಿದ್ರು. ಇವರ ಪುಂಡಾಟಿಕೆಗಳು ಮೊದಲನೇ ಸಾರಿಯಲ್ಲ, ಹಲವು ಸಲ ಇವರು ಪುಂಡಾಟಿಕೆ ಮಾಡಿದ್ರು. ರಕ್ಷಿ ಗ್ರಾಮ ಮುಖಂಡರಲ್ಲಿ ತಿಳಿ ಹೇಳಲಾಯಿತು, ಆದ್ರೂ ಕೂಡ ರಕ್ಷಿ ಗ್ರಾಮದ ಮುಖಂಡರ ಮಾತು ಕೇಳ್ತಾ ಇಲ್ಲ. ಇದು ಒಂದು ಮೊಬೈಲ್ ಫೋನಿನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ತುಣುಕುಗಳನ್ನ ಸ್ಟೇಟಸ್ ಇಟ್ಟಿದ್ದಕ್ಕೆ ಅನ್ಯ ಕೋಮಿನ ಜನರು ಬಂದು ದಲಿತ ಯುವಕನ ಮೇಲೆ ಹಲ್ಲೆ ಮಾಡಿದ ಪುಂಡರು. ರಕ್ಷಿ ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ ಎಂಬ ದಲಿತ ಯುವಕ ಮೊಬೈಲ್ ಫೋನಿನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ಸ್ಟೇಟಸ್ ಇಟ್ಟಿದ್ದಕ್ಕೆ ಮಧ್ಯಾಹ್ನ ಹನ್ನೊಂದು ಜನರು ಮನೆಗೆ ನುಗ್ಗಿ ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ ಎಂಬಾತನ ಮೇಲೆ ರಕ್ಷಿ ಗ್ರಾಮದ ಪುಂಡರು ಈ ಯುವಕನನ್ನ ಹೊಡೆದು ಬಡಿದು ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರ ಮೇಲಿನ ದೌರ್ಜನ್ಯಗಳು. ಬೆಳಗಾವಿ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕಾಯ್ದೆಯು ಅಳಿವಿನ ಅಂಚಿಗೆ ಬಂದು ನಿಂತುಕೊಂಡಿದೆ. ಈಗಲಾದರೂ ಎಚ್ಚೆತ್ತುಕೊಳ್ತಾರಾ ಈ ಕ್ಷೇತ್ರದ ಎಂಎಲ್ಎಗಳು ಹಾಗೂ ಗೃಹ ಮಂತ್ರಿಗಳು? ಬೆಳಗಾವಿ ಜಿಲ್ಲೆಯ ಎಸ್ಪಿ ಮತ್ತು ಐಜಿಪಿ ಅವರು ತಕ್ಷಣವೇ ಎಚ್ಚೆತ್ತುಕೊಳ್ಳಬೇಕಾಗಿ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ದೂದ್ಪೀರ್ ಮುಲ್ಲಾ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸರ್ಕಾರಿ ನಾಮನಿರ್ದೇಶಕರು ಬೆಳಗಾವಿ ಕರೆಪ್ಪ ಗುಡೆನ್ನವರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹುಸೇನ್ ಮೌತ್ ಮತ್ತು ರಕ್ಷಿ ಗ್ರಾಮದ ದಲಿತ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ಸರ, ನಾನು ಹೊರಗಡೆ ಕುಂತಿದ್ನಿ ರೀ. ಆಮೇಲೆ ನಾವು ಕುಂತದ್ ನೋಡ್ರಿ, ಒಂಬತ್ತು ಹತ್ತು ಜನ ಹುಡುಗರು ಕೂತಿರ್ರಿ. ಅವ್ರು ದಿನ ಮಾಮೂಲಿ ಕೂಡಿರ್ತಾರ ಅಂತೇಳಿ ನಾ ಏನ್ ಮಾಡ್ರಿ, ಒಳಗಡೆ ನಂಗೆ ಆರಾಮಿಲ್ಲ ಅಂತೇಳಿ ಹೋಗಿ ಮನ್ಕೊಳಕ್ ಹೋದನ್ರಿ. ನನ್ನ ತಂಗಿ ಸೊಸಿ ಬಂದು ನನ್ನ ಹತ್ರನ ಅಲ್ಲೇ ಒಳಗಡೆ ಮನ್ಯಾಗ ಕೂತಳ್ರಿ. ಆಮೇಲೆ ನಮ್ಮ ಹುಡುಗಿ ಹುಡುಗಿದ್ದಳ್ರಿ. ಆಕೆ ಹುಡುಗಿರುವಾಗ ಆಕೆ ಏನ್ ಮಾಡಳು, ಅತ್ತಿ ಬಾ ವಿನಯನ್.
ವರದಿ Yuvaraj Madigar, G S five T V Kannada News, Hukkeri. ನಿರಂತರ ನಿಮ್ಮ ಸೇವೆ ನಮ್ಮದು.